ನಮಸ್ತೆ, ಈ ವಿಡಿಯೋಗೆ ತುಂಬಾ ಹಾರ್ದಿಕ ಸ್ವಾಗತ. ಯದ್ಭಾವಂ ತದ್ಭವತಿ ಅನ್ನೋದನ್ನ ನಾವು ಕೇಳಿರ್ತೀವಿ. ಅಂದ್ರೆ ಮನಸ್ಸಿನಲ್ಲಿ ಏನು ಯೋಚನೆಗಳು ಮಾಡ್ತಿರ್ತೀವಿ ಆ ಥರ ಸೃಷ್ಟಿ ಆಗುತ್ತೆ. ಅಂದ್ರೆ ಕೆಡುಕನ್ನ ನಿರೀಕ್ಷೆ ಮಾಡುವುದರಿಂದ ಕೆಡುಕು ನಮ್ಮನ್ನು ಹುಡುಕಿಕೊಂಡು ಬರುತ್ತೆ, ಒಳ್ಳೆಯದನ್ನ ನಿರೀಕ್ಷೆ ಮಾಡೋದ್ರಿಂದ ಒಳ್ಳೆಯದು ನಮ್ಮನ್ನು ಹುಡುಕಿಕೊಂಡು ಬರುತ್ತೆ. ತುಂಬಾ ನ್ಯಾಚುರಲ್ ಇದು. ಆದ್ರೆ ನಮಗೆ ಕೆಡುಕಿನ ಜಾಗದಲ್ಲಿ ಒಳಿತನ್ನ ನಿರೀಕ್ಷೆ ಮಾಡುವುದನ್ನ ಅಭ್ಯಾಸ ಮಾಡ್ಕೊಳ್ಳೋದು ಹೇಗೆ ಅಂತ ನಿಮ್ಗೆ ಈ ವಿಡಿಯೋದಲ್ಲಿ ನಾನು 3 ಮುಖ್ಯವಾದ ಪರಿಣಾಮಕಾರಿ ಸೂಚನೆಗಳನ್ನು ಕೊಡ್ತೀನಿ, ನಿಮ್ಮ ನಕಾರಾತ್ಮಕ ನಿರೀಕ್ಷೆಗಳ ಜಾಗದಲ್ಲಿ ಧನಾತ್ಮಕ ನಿರೀಕ್ಷೆಗಳನ್ನು ಸೃಷ್ಟಿ ಮಾಡ್ಕೊಳ್ಳಲಿಕ್ಕೆ. ಬಟ್ ಅದಕ್ಕಿಂತ ಮುಂಚೆ ನಿರೀಕ್ಷೆಗಳು ಹೇಗೆ ನಮ್ಮ ಬದುಕಿನಲ್ಲಿ ಕೆಲಸ ಮಾಡುತ್ತೆ ಅನ್ನೋದಕ್ಕೆ ನನ್ನ ಲೈಫ್ ಒಂದು 2 ಎಕ್ಸಾಂಪಲ್ಸ್ ಕೊಡ್ತೀನಿ, ಒಂದು ಪಾಸಿಟಿವ್, ಒಂದು ನೆಗೆಟಿವ್. ಒಂದ್ಸಾರಿ ನಾನು ದಾವಣಗೆರೆ ಹೋಗಿದ್ದೆ ಯಾವುದೋ ಒಂದು ಫಂಕ್ಷನ್ಗೆ. ಬೆಳಗ್ಗೆ 5 ಗಂಟೆ ಆಗೋಷ್ಟೊತ್ತಿಗೆ ನಾನು ಹಾಸನದಲ್ಲಿ ಇರಬೇಕು. ಆದ್ರೆ ದಾವಣಗೆರೆನಲ್ಲಿ ನಾನು ರೈಲ್ವೆ ಸ್ಟೇಷನ್ಗೆ ಬರುವಷ್ಟೊತ್ತಿಗೆ ಬಹಳ ತಡ ಆಗೋಗ್ಬಿಟ್ಟಿದೆ. ನನಗೆ ಟ್ರೈನಿಗೆ ಟಿಕೆಟ್ ತೆಗೆದುಕೊಳ್ಳುವಷ್ಟು ಪುರುಸೊತ್ತಿಲ್ಲ. ಆ ಟ್ರೈನ್ ಹತ್ತಿ ಕುಳಿತುಕೊಂಡ್ಬಿಟ್ಟೆ. ನನ್ನ ಜೊತೆಗೆ ಇನ್ನೊಬ್ಬರು ಫ್ರೆಂಡ್ ಕೂಡ ಇದ್ರು. ನಾವು ಆಮೇಲೆ ಮಾತಾಡ್ಕೊಂಡ್ವಿ, ಏನಾದ್ರೂ TT ಬಂದ್ರೆ ಏನ್ ಕತೆ, ನಮ್ಗೆ ಟಿಕೆಟ್ ಇಲ್ಲದೆ ಹೇಗೆ ಪ್ರಯಾಣ ಮಾಡೋದು ಅಂತ ಹೆದರಿಕೆ ಆಗ್ಬಿಟ್ಟು ನೆಕ್ಸ್ಟ್ ಸ್ಟೇಷನ್ ಅಲ್ಲಿ ಒಂದು ಹಳ್ಳಿ ತರಹ ಸ್ಟೇಷನ್ ಅದು, ಅಲ್ಲಿ ಕ್ರಾಸಿಂಗಿಗೋಸ್ಕರ ನಿಲ್ತಿದ್ರು. ಅಲ್ಲಿ ನಿಲ್ಲುವ ಟ್ರೈನ್ ಅಲ್ಲ ಅದು, ಬಟ್ ಆ ಕ್ರಾಸಿಂಗ್ ಅಲ್ಲಿ ನಿಲ್ಲಿಸಿದಾಗಲೇ ಇಳಿದ್ಬಿಟ್ವಿ ನಾವು. ಅಲ್ಲಿಂದ ಅಲ್ಲಿ ಪಕ್ಕದಲ್ಲಿ ಒಂದು ಇದು ಟಿಕೆಟ್ ಕೌಂಟರ್ ಇತ್ತು, ಅಲ್ಲಿಂದ ಟಿಕೆಟ್ ತಗೊಂಡ್ಬಿಡೋಣ ಅಂತ ಹೇಳಿ ಆ ಒಂದ್ ಟ್ರ್ಯಾಕ್ ಅನ್ನ ದಾಟಿ ಆ ಕಡೆ ಟಿಕೆಟ್ ಕೌಂಟ್ರಿಗೆ ಹೋದ್ವಿ. ಅಷ್ಟೊತ್ತಿಗೆ ಟ್ರೈನ್ ಹೊರಟೋಗ್ಬಿಡ್ತು. ನಾವು ಅರ್ಧ ದಾರಿಯಲ್ಲಿ ಸಿಕ್ಕ ಹಾಕೊಂಡ್ವಿ. ಅಲ್ಲಿ ಯಾವ್ದು ಬಸ್ಸು ಕೂಡ ಬರೋದಿಲ್ಲ, ನೆಕ್ಸ್ಟ್ ಬರುವ ಟ್ರೈನು ಅಲ್ಲಿ ಸ್ಟೇಷನ್ ಇಲ್ಲ, ನಿಲ್ಲೋದಿಲ್ಲ. ಹಾಗಾಗಿ ಬಲೆ ಕಷ್ಟ ಶುರುವಾಯ್ತು ನಮ್ಗೆ. ಎಸ್ಪೆಷಲಿ ನಾನು ಬೆಳಗ್ಗೆ 5 ಗಂಟೆಗೆ ರೀಚ್ ಆಗ್ಲೇಬೇಕು ಹಾಸನದಲ್ಲಿ ಯಾವುದೋ ಒಂದು ಪ್ರೋಗ್ರಾಮಿಗೋಸ್ಕರ. ಆದ್ರೆ ನನ್ನ ಒಳಗಡೆಗೆ ಏನೋ ಒಂದು ಭರವಸೆ ಇತ್ತು, ಏನಂದ್ರೆ ಹೇಗೋ ನಾನು ಹೋಗ್ತೀನಿ ಅಂತ. ಇದು ಬಹಳ ಕಷ್ಟದ ಸನ್ನಿವೇಶ ಆಕ್ಚುಲಿ. ಅಲ್ಲಿಂದ ಬರೋ ಸಾಧ್ಯತೆಗಳು ಏನು ಇಲ್ಲವೇ ಇಲ್ಲ. ಯಾಕೆಂದ್ರೆ ನಾವು ತಿರ್ಗಾ ದಾವಣಗೆರೆಗೆ ಬಂದ್ರೂ ಕೂಡ ದಾವಣಗೆರೆಯಿಂದ ಬಸ್ಸಿನಲ್ಲಿ ಬರ್ಬೇಕು, ಆಮೇಲೆ ಯಾವ್ದು ಟ್ರೈನ್ ಇಲ್ಲ. ಬಸ್ಸಿನಲ್ಲಿ ಬಂದು ಶಿವಮೊಗ್ಗದಿಂದ ಹೀಗೆ ಸುತ್ತರ್ಕೊಂಡು ಹೋಗುವಷ್ಟೊತ್ತಿಗೆ ಬಸ್ಸಿನ ರೂಟಲ್ಲಿ ನಾವು ಖಂಡಿತ ತಲುಪೋದಕ್ಕಾಗೋದಿಲ್ಲ. ಆದ್ರೆ ನನ್ನೊಳಗಡೆ ಏನೋ ಒಂದು ಭರವಸೆ, ಏನೋ ಒಂದು ಒಳ್ಳೇದಾಗತ್ತೆ ಎನ್ನುವಂತಹ ನಿರೀಕ್ಷೆ. ಅಲ್ಲಿಂದ ಹಾಗಾದ್ರೆ ಬಸ್ ಎಲ್ಲಿ ಸಿಗುತ್ತೆ ಅಂತ ಹೇಳಿ ಮಾತಾಡ್ಕೊಂಡು ವಿಚಾರಿಸ್ಕೊಂಡು ಒಂದು 2 ಕಿಲೋಮೀಟರ್ಸ್ ನಡೆದ ಮೇಲೆ ಒಂದು ಬಸ್ಸಿನ ರೂಟ್ ಬಂತು. ಆ ಬಸ್ಸಿನ ದಾರಿಯಲ್ಲಿ ಬಸ್ಸಿಗೆ ಕಾಯ್ತಾ ನಿಂತಿದೀವಿ ನಾವು. ಅಲ್ಲಿ ಯಾವ್ದು ಬಸ್ ಬರಲಿಲ್ಲ. ಕಂಡ ಕಂಡ ವೆಹಿಕಲ್ಗಳಿಗೆಲ್ಲ ನಾವು ಕೈ ಮಾಡ್ತಾ ಇದ್ವಿ. ದಾವಣಗೆರೆ ಕಡೆಗೆ ಹೋಗುವಂತ ವೆಹಿಕಲ್ ಏನಾದ್ರೂ ಆಗ್ಲಿ, ಅದೊಂದೇ ದಾರಿ ಇರೋದು ನಮ್ಗೆ. ದಾವಣಗೆರೆಗೆ ಹೋಗ್ಬೇಕು ಬಸ್ಸಲ್ಲಿ, ಅಲ್ಲಿಂದ ಮತ್ತೆ ಹೇಗೋ ನೋಡ್ಬೇಕು ಅಂತ. ಯಾವ ಬಸ್ಸು ದಾವಣಗೆರೆ ಕಡೆಗೆ ಹೋಗ್ತಾ ಇತ್ತು ವೆಹಿಕಲ್ಗಳು, ಅದಕ್ಕೆಲ್ಲ ನಾವು ಕೈ ಮಾಡಿದ್ವಿ, ಯಾವುದು ನಿಲ್ಲಿಸ್ಲಿಲ್ಲ. ಇಲ್ಲದೇ ಇದ್ರೆ ದಾವಣಗೆರೆಗೆ ಹೋಗ್ಬಿಡ್ತಿದ್ವೇನೋ ನಾವು. ಕೊನೆಯಲ್ಲಿ ನನಗೆ ನಿಜವಾಗೂ ಆಶ್ಚರ್ಯ ಅನ್ಸುತ್ತೆ, ಒಂದು ವೆಹಿಕಲ್ ದಾವಣಗೆರೆಯಿಂದ ಅಪೋಸಿಟ್ ಡೈರೆಕ್ಷನ್ ಅಲ್ಲಿ ಬರ್ತಾ ಇದೆ. ಅಂದ್ರೆ ದಾವಣಗೆರೆಯಿಂದ ಬರ್ತಾ ಇದೆ ಅದು, ಯಾಕೆ ಅಂತ ಗೊತ್ತಿಲ್ಲ. ನಾನು ಕೈ ಮಾಡಿದೆ, ಜಸ್ಟ್ ಕೈ ಮಾಡಿದೆ ಅವರಿಗೆ. ಅದೇನೋ ಒಳಗಡೆಯಿಂದ ಒಂದು ಟೆಂಪ್ಟೇಷನ್, ಕೈ ಮಾಡೋಣ ಅಂತ.
ಆಶ್ಚರ್ಯ ಏನಂದ್ರೆ ಆ ಕಾರಿನವರು ಸ್ವಲ್ಪ ದೂರ ಹೋಗಿ ನಿಧಾನಕ್ಕೆ ವಾಪಸ್ ಬಂದ್ರು. ಯಾಕೆ ಅಂದ್ರೆ ನಾನು ಅವರಿಗೆ ಪರಿಚಯ ಇದ್ದವನಾಗಿದ್ದೆ, ನನ್ನ ಪರಿಚಯ ಇದ್ದವರು ಅವರು ಕೂಡ ಚಿಕ್ಕಮಂಗ್ಳೂರಿಗೆ ಹೋಗುವವರಾಗಿದ್ರು. ಚಿಕ್ಕಮಂಗ್ಳೂರನ್ನ ತುಂಬಾ ಬೇಗ ನಮಗೆ ತಲುಪಿಸಿದ್ರು. ಸುಮಾರು 4 ಗಂಟೆ ಅಷ್ಟೊತ್ತಿಗೆ ಚಿಕ್ಕಮಂಗ್ಳೂರಿಗೆ ಹೋಗಿ 5 ಗಂಟೆಗೆಲ್ಲ ನಾವು ಹಾಸನದಲ್ಲಿರೋದಕ್ಕೆ ಸಾಧ್ಯವಾಯಿತು. ಇಲ್ಲಿ ಎಷ್ಟೊಂದು ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂತಹ ಸನ್ನಿವೇಶಗಳು ಬಂತು ಅಂತ ನಾವು ಗಮನಿಸ್ಬೇಕು. ಮೊದಲನೇದಾಗಿ, ನಾನು ಯಾವಾಗಲೂ ದಾವಣಗೆರೆಗೆ ಹೋಗ್ಬೇಕಾಗಿರೋ ವೆಹಿಕಲ್ಗಳಿಗೆ ಕೈ ಮಾಡ್ತಾ ಇದ್ದು, ಅದ್ರ ಆಪೋಸಿಟ್ ವೆಹಿಕಲ್ಗೆ ಯಾಕೆ ಕೈ ಮಾಡಿದೆ ಅಂತ ಒಂದು ಗೊತ್ತಿಲ್ಲ, ಏನೋ ಒಂದು ಟೆಂಪ್ಟೇಷನ್, ಏನೋ ನೋಡ್ಬಿಡೋಣ ಅಂತ. ಎರಡನೇದು, ಅದೇ ರೂಟಿನಲ್ಲಿ ನನಗೆ ಪರಿಚಯ ಇದ್ದವರೇ ಬರಬೇಕಾಗಿದ್ದು ಇನ್ನೊಂದು ಆಶ್ಚರ್ಯ. ಮತ್ತೆ ಅವರು ನನ್ನನ್ನ ಆ ಬೆಳಕಿನಲ್ಲಿ ಗುರುತಿಸಿದ್ರು. ಗುರುತಿಸಿದ್ದಕ್ಕೆ ಅವ್ರು ವಾಪಸ್ ಬಂದ್ರು, ನಮ್ಮವರಲ್ಲ ಅಂತ ಬಂದ್ರು. ಇಲ್ಲದೆ ಇದ್ರೆ ಹೋಗ್ಬಿಟ್ಟಿರೋ ಅವರು, ಕೈ ಮಾಡಿದ್ದಕ್ಕೆ ನಿಲ್ಸಿದ್ದಲ್ಲ ಅವರು. ಇಂಥದ್ದು ಬೇಕಾದಷ್ಟು ಸನ್ನಿವೇಶಗಳು ನಿಮ್ಮ ಬದುಕಿನಲ್ಲಿ ಕೂಡ ನಡೆದಿರುತ್ತೆ. ಒಳ್ಳೇದನ್ನ ನಿರೀಕ್ಷೆ ಮಾಡಿದ್ರೆ ಒಳ್ಳೇದೇ ಆಗತ್ತೆ ಅಂತ. ಅದೇ ರೀತಿ ಇನ್ನೊಂದು ಸಾರಿ ನನಗೆ ಬೆಳಗ್ಗೆ ಎದ್ದ ತಕ್ಷಣ ಏನೋ ಮೂಡ್ ಅಪ್ಸೆಟ್ ಆಯ್ತು. ಇವತ್ತು ಏನೋ ಕೆಟ್ಟಿದ್ದಾಗ್ಬಿಡ್ಬುತ್ತೇನೋ ಅಂತ ಮನಸ್ಸಲ್ಲಿ ಫೀಲಿಂಗು. ಅವತ್ತು ನಾನು ಕಾರಿಗೆ ಪೆಟ್ರೋಲ್ ಹಾಕ್ಸುವಾಗ ಡೀಸೆಲ್ ಹಾಕ್ಬಿಟ್ಟು ಇಡೀ ದಿವಸ ಡೀಸೆಲ್ ಅನ್ನ ಖಾಲಿ ಮಾಡಿಸೋದು ಕೆಲಸ ಆಗ್ಬಿಡ್ತು. ಅವತ್ತು ಏನು ಕೆಲಸ ಆಗ್ಬೇಕಿತ್ತು ಆ ಕೆಲಸ ಯಾವುದೂ ಆಗ್ಲಿಲ್ಲ. ಅರ್ಧ ದಾರಿಯಲ್ಲಿ ಟ್ರಾಫಿಕ್ ಅಲ್ಲಿ ಕಾರ್ ಸಿಕ್ಕ ಹಾಕೊಂಡ್ಬಿಟ್ಟು ಕಾರ್ ನಿಲ್ಸ್ಕೊಂಡ್ಬಿಟ್ಟು ಸ್ಟಾರ್ಟ್ ಆಗದೆ ದೊಡ್ಡ ಸಮಸ್ಯೆ ಆಯ್ತು. ಯಾಕೆ ಎಕ್ಸ್ಪೆಕ್ಟೇಷನ್ ನಕಾರಾತ್ಮಕವಾಗಿದ್ರೆ ನಕಾರಾತ್ಮಕವಾಗಿದ್ದು ಬರುತ್ತೆ. ಇದೆಲ್ಲ ಒಂದೊಂದು ದಿವಸದ ಸಣ್ಣ ಪುಟ್ಟ ಘಟನೆಗಳು ನಾನು ಎಕ್ಸಾಂಪಲ್ ಆಗಿ ಕೊಟ್ಟಿದ್ದು. ಆದ್ರೆ ವಾಸ್ತವಿಕವಾಗಿ ನಾವು ನಮ್ಮ ಇಡೀ ಬದುಕಿನ ಬಗ್ಗೆ ಈ ತರ ನಿರೀಕ್ಷೆಯನ್ನು ಇಟ್ಕೊಂಡಿರ್ತೀವಲ್ಲ ತುಂಬಾ ಸಾರಿ, ಕರೆಕ್ಟ್ ಅಲ್ವಾ? ಎಷ್ಟೊಂದ್ ಸಾರಿ ನಕಾರಾತ್ಮಕ ನಿರೀಕ್ಷೆಗಳನ್ನ ಇಡೀ ಬದುಕಿನ ತುಂಬಾ ತುಂಬಿಕೊಂಡಿದ್ ಬಿಡ್ತೀವಿ, ನಮ್ಗೇನು ಒಳ್ಳೇದೇ ಆಗೋದಿಲ್ಲ ಅಂತ ಕಷ್ಟಪಡ್ತೀವಿ, ಏನ್ ಗ್ರಹಚಾರ ಅಂತ ತಾಪತ್ರಯ ಮಾಡ್ಕೊಳ್ತೀವಿ. ಹಾಗಾಗಿ ಇದು ಬಹಳ ಮುಖ್ಯವಾಗಿರುವಂತಹ ಒಂದು ಸೂಚನೆ. ಯಾರು ನಕಾರಾತ್ಮಕ ಎಕ್ಸ್ಪೆಕ್ಟೇಷನ್ ಅನ್ನ ಮಾಡ್ಕೊಳ್ತಾ ಇದ್ದವರು ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ಗೆ ಶಿಫ್ಟ್ ಆಗ್ಬೇಕು. ಅವರಿಗೆ ನಾನು ಸಾಧಾರಣವಾಗಿ ಬಳಸಿಕೊಳ್ಳುವ 3 ಸೂಚನೆಗಳನ್ನು ಕೊಡ್ತೀನಿ. ಇದು ಖಂಡಿತ ಕೆಲಸ ಮಾಡುತ್ತೆ, ಆದ್ರೆ ಇದನ್ನ ಅಭ್ಯಾಸ ಮಾಡ್ಬೇಕು. ಇದು ಯಾವ ತರ ಅಂತಂದ್ರೆ ಚಿಟಿಕೆ ಹೊಡೆಯುವ ತರಹದೊಂದು ಮ್ಯಾಜಿಕ್ ತರಹ ಅಲ್ಲ ಇದು, ಅಭ್ಯಾಸದಿಂದ ಮಾತ್ರ ಇದೊಂದು ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ಸೊ 3 ಸೂಚನೆಗಳಲ್ಲಿ ಮೊದಲನೇ ಸೂಚನೆ ಯಾವುದು ಅಂದ್ರೆ, ನೀವು ಸೆಲ್ಫ್ ಅವೇರ್ನೆಸ್ ಅನ್ನ ರೂಢಿ ಮಾಡ್ಕೊಳ್ಬೇಕು. ಅಂದ್ರೆ ನಾವು ಯಾವಾಗಲೂ ಹೊರಮುಖವಾಗಿ ಹೊರಗಡೆನಲ್ಲಿ ನಡೆಯುವ ಗಡಿಬಿಡಿ, ಗಲಭೆ, ಮಾತು, ಚಟುವಟಿಕೆಗಳು, ಅದು ಇದು ಎಲ್ಲದರಲ್ಲಿ ಇನ್ವಾಲ್ವ್ ಆಗ್ಬಿಟ್ಟಿರೋದ್ರಿಂದ ಇನ್ನರ್ ಆಗಿ ಒಳಗೆ ಏನ್ ನಡೀತಾ ಇದೆ ಅನ್ನೋದನ್ನ ಗಮನಿಸ್ಕೊಳ್ತಾನೆ ಇರೋದಿಲ್ಲ. 100ಕ್ಕೆ 99 ಜನಕ್ಕೆ ತನ್ನ ಒಳಗಡೆಗೆ ಏನ್ ನಡೀತಾ ಇರುತ್ತೆ ಅನ್ನೋದು ಅರಿವೇನೇ ಇರೋದಿಲ್ಲ.
ಇದನ್ನ ಸ್ವಲ್ಪ ಅಭ್ಯಾಸ ಮಾಡಿಕೊಳ್ಬೇಕು. ದಿವಸ ಒಂದ್ 5 ನಿಮಿಷ ಸುಮ್ಮನೆ ಕುಳಿತುಕೊಂಡು ನಿಮ್ಮ ಒಳಗಡೆ ಥಾಟ್ಸ್ ಎಲ್ಲ ಹೇಗೆ ನಡೀತಾ ಇದೆ, ಯಾವ್ಯಾವ ತರ ಸೃಷ್ಟಿ ಆಗ್ತಿದೆ, ಸ್ವಲ್ಪ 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 ಸ್ವಲ್ಪನೇ ಗಮನಿಸಿಕೊಳ್ಬೇಕು. ಅಂದ್ರೆ ನೀವು ಒಂದ್ 5 ನಿಮಿಷ ಅದಕ್ಕೋಸ್ಕರ ಸಮಯ ಕೊಟ್ರೆ ಆಮೇಲೆ ಥ್ರೂ ಔಟ್ ಡೇ ಅವಾಗವಾಗ ಯಾವಾಗೆಲ್ಲ ಸ್ವಲ್ಪ ಫ್ರೀ ಇರುತ್ತೋ ಅವಾಗ ನಿಮ್ಮ ಒಳಗಡೆಗೆ ಸ್ವಲ್ಪ ಗಮನಿಸಿಕೊಳ್ಳಲಿಕ್ಕೆ ಒಂದು ದಾರಿ ಆಗುತ್ತೆ. ರಿಯಾಕ್ಷನ್ ಇಲ್ಲದೆ ಗಮನಿಸಿಕೊಳ್ಬೇಕು. ಅಂದ್ರೆ ರಿಯಾಕ್ಷನ್ ಅಂದ್ರೆ ಅಲ್ಲಿ ಏನೋ ಒಂದು ಫೀಲಿಂಗ್ ಬರುತ್ತಲ್ಲ, ಆ ಫೀಲಿಂಗಿಗೆ ತಿರ್ಗಾ ಮತ್ತೊಂದು ರಿಯಾಕ್ಷನ್ ಮಾಡ್ಕೋಬಾರ್ದು. ಬದಲಿಗೆ ಜಸ್ಟ್ ಅಬ್ಸರ್ವ್ ಮಾಡೋದು, ಹೀಗೆ ಅಂದ್ಕೊಳ್ತಾ ಇದ್ದೀನಿ ನಾನು ಅಂತ. ನಮಗ್ ಗೊತ್ತಿಲ್ಲ, ಈಗ ಯಾವ್ದಾದ್ರು ಒಂದು ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ಇದ್ದಿದ್ದನ್ನ, ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ಇದೆ ಅನ್ನುವುದನ್ನ ಅತ್ಯಂತ ಸೂಕ್ಷ್ಮವಾಗಿ ಮೂಲದಲ್ಲಿ ಗಮನಿಸಿಕೊಂಡ ತಕ್ಷಣ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ಹೊರಟೋಗ್ಬಿಡತ್ತೆ. ಈ ಅಭ್ಯಾಸ ಇಲ್ಲದೆ ಇರೋದ್ರಿಂದ, ನಮ್ಮನ್ನ ನಾವು ಅರಿತುಕೊಳ್ಳುವ ಗಮನಿಸಿಕೊಳ್ಳುವ ಅಭ್ಯಾಸ ಇಲ್ಲದೆ ಇದ್ದಿದ್ರಿಂದ ನಮ್ಮ ಎಕ್ಸ್ಪೆಕ್ಟೇಷನ್ ಹೇಗೆ ಬರುತ್ತೋ ಹಾಗೆ ಮುಂದುವರ್ಕೊಂಡು ಹೋಗ್ತಾ ಇದೆ. ಅಥವಾ ನಮ್ಮ ಸುತ್ತ ಸನ್ನಿವೇಶ ಯಾವ ತರ ಎಕ್ಸ್ಪೆಕ್ಟೇಷನ್ ಅನ್ನ ನಮಗೆ ಹಾಕ್ತಾ ಇದೆಯೋ ಮನಸ್ಸಿಗೆ, ಅದನ್ನ ತುಂಬಿಕೊಂಡು ಹೋಗ್ತಾ ಇದ್ದೀವಿ. ಸೊ ಅವೇರ್ನೆಸ್ ಅನ್ನ ಪ್ರಾಕ್ಟೀಸ್ ಮಾಡಿ ಒಂದು. ಎರಡನೇದೇನಪ್ಪಾ ಅಂದ್ರೆ, ನೀವೇನಾದ್ರೂ ದೇವರನ್ನ ನಂಬುವವರಾದ್ರೆ ನೀವು ತುಂಬಾ ಪುಣ್ಯಾತ್ಮರು. ಯಾಕೆಂದ್ರೆ ಬಹಳ ಜನ ದೇವರನ್ನ ನಂಬ್ತೀವಿ ಅಂತ ಹೇಳಿದ್ರು ನಿಜವಾಗಿ ನಂಬದೇ ಇದ್ದವರು ಸಾಕಷ್ಟು ಜನ ಇರ್ತಾರೆ. ಪರೀಕ್ಷೆ ಮಾಡಿಕೊಂಡ್ರೆ ದೇವರನ್ನ ನಿಜವಾಗಿ ನಂಬೋದಿಲ್ಲ ಅವರು. ಅಂದ್ರೆ ಪರಂಪರೆಯಿಂದ ಎಲ್ರು ಹೇಳ್ತಾರೆ ಅಂತ ಇನ್ಯಾವುದೋ ಒಂದು ಉದ್ದೇಶಕ್ಕೋಸ್ಕರ ದೇವರನ್ನ ನಂಬೋ ತರಹ ಸ್ವಲ್ಪ ಜನಕ್ಕಾಗಿರುತ್ತೆ. ನಿಜವಾಗಿಯೂ ದೇವರನ್ನ ನಂಬುವವರಿಗೆ ಧನಾತ್ಮಕ ನಿರೀಕ್ಷೆ ಮಾಡುವುದು ತುಂಬಾ ಸುಲಭ. ಯಾಕಂದ್ರೆ ಎಲ್ಲ ನೋಡ್ಕೊಳ್ಳುವವನು ಅವನಿದ್ದಾಗ ಇನ್ನೇನ್ ಕಷ್ಟ ಅಂತ. ನಿಮ್ಗೆ ಜೆನ್ಯೂನ್ ಆಗಿದ್ದು ದೇವರ ಮೇಲಿನ ವಿಶ್ವಾಸ ಅಕಸ್ಮಾತ್ ಇಲ್ಲದೆ ಇದ್ರೆ ಅದನ್ನ ಅಭ್ಯಾಸ ಮಾಡ್ಕೋಬಹುದು. ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಸುಲಭದ ದಾರಿ ಏನಪ್ಪಾ ಅಂದ್ರೆ, ಪ್ರತಿ ದಿವಸ ಸ್ವಲ್ಪ ಹೊತ್ತು ದೇವರಿಗೋಸ್ಕರ ಸಮಯವನ್ನ ಕೊಡಿ. ಯಾವುದಕ್ಕೋಸ್ಕರ ನಾವು ಸಮಯವನ್ನು ಕೊಡ್ತೀವಲ್ಲ ಅದನ್ನ ನಮ್ಮ ಒಳ ಮನಸ್ಸು ಗ್ರಹಿಸಿಕೊಳ್ಳುತ್ತೆ, ಈತನಿಗೆ ಇದು ಬಹಳ ಮುಖ್ಯವಾಗಿದ್ದು ಅಂತ. ಉದಾಹರಣೆಗೆ ಯಾರಾದ್ರೂ ಒಬ್ರು ಮದ್ಯಪಾನಕ್ಕೋಸ್ಕರ ಪ್ರತಿ ದಿವಸ ಸಮಯ ಕೊಟ್ರೆ ಅವನ ಒಳ ಮನಸ್ಸು ಮದ್ಯಪಾನ ನನಗೆ ಬಹಳ ಮುಖ್ಯವಾಗಿದ್ದು ಅನ್ನೋದನ್ನ ರೆಕಾರ್ಡ್ ಮಾಡ್ಕೊಳ್ಳುತ್ತೆ. ನೀವೆಲ್ಲಿಗೆಲ್ಲ ಸಮಯ ಕೊಡ್ತೀರೋ ಅದೆಲ್ಲ ನಿಮ್ಗೆ ಇಂಪಾರ್ಟೆಂಟ್ ಆಗಿ ಆಗ್ತಾ ಹೋಗುತ್ತೆ. ಆದ್ರಿಂದ ನೀವು ಪ್ರತಿ ದಿವಸ ದೇವರಿಗೋಸ್ಕರ ಸ್ವಲ್ಪ ಸಮಯ ಕೊಟ್ರೆ ಹೇಗಾದ್ರೂ ನೀವು ಕಣ್ಮುಚ್ಕೊಂಡು ಧ್ಯಾನದ ಮೂಲಕ ಪ್ರಪಂಚದ ಹಿಂದಿರುವ ದೊಡ್ಡ ಶಕ್ತಿಗೆ ಸಂಪರ್ಕ ಹೊಂದಬಹುದು. ನಿರಾಕಾರವಾಗಿ ದೇವರನ್ನ ಆರಾಧನೆ ನೋ ಪ್ರಾಬ್ಲಮ್. ಇಲ್ಲದೆ ಇದ್ರೆ ಸಾಕಾರವಾಗಿ ಅಂದ್ರೆ ಮನೆಯಲ್ಲಿ ದೇವರ ಮೂರ್ತಿ ಇಟ್ಕೊಂಡು ಮೂರ್ತಿ ಎದುರುಗಡೆ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೋಬಹುದು. ಯಾವ್ದಾದ್ರೂ ಸರಿ. ನಿಜವಾಗಿ ನಿಮ್ಮ ಒಳಗಡೆಗೆ ಆ ಭರವಸೆ ಮೂಡುವುದಿದೆಯಲ್ಲ, ವಿಶ್ವಾಸ ಮೂಡುವುದಿದೆಯಲ್ಲ, ಅದು ಬಹಳ ಮುಖ್ಯ. ಅದಿದ್ರೆ ನಮ್ಮ ಹತ್ರ ಒಂದು ದೊಡ್ಡ ಟೂಲ್ ಇದ್ದ ಹಾಗೆ. ಏನು ಟೂಲು ಅಂದ್ರೆ ಸ್ವಿಚ್ ಆಫ್ ಆನ್ ಮಾಡಿದ ಹಾಗೆ. ಯಾವಾಗ ನೆಗೆಟಿವ್ಸ್ ಬರುತ್ತೆ ಆಗ ದೇವರೇ ನನಗೆ ಒಳ್ಳೇದನ್ನ ಮಾಡ್ತಾನೆ ಅಂತ ಒಂದು ವಿಶ್ವಾಸದಿಂದ ದೇವರಿಗೆ ಒಂದು ಸಣ್ಣ ಪ್ರಾರ್ಥನೆಯನ್ನ ಸಲ್ಲಿಸಿಕೊಂಡ್ರೆ ಒಂದು ದೊಡ್ಡ ಆಧಾರ ಸ್ತಂಭದ ತರಹ ನಾವು ನಮ್ಮನ್ನ ದೇವರ ತರಹ ದೇವರನ್ನ ಆಧಾರ ಸ್ತಂಭದ ತರಹ ಬಳಸಿಕೊಂಡು ನಾವು ನಮ್ಮನ್ನ ಪಾಸಿಟಿವ್ ಆಗಿ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ. ಇದನ್ನ ಪದೇ ಪದೇ ಅಭ್ಯಾಸ ಮಾಡ್ತಾ ಇದ್ರೆ ನೆಗೆಟಿವ್ ಎಕ್ಸ್ಪೆಕ್ಟೇಷನ್ ಜಾಗದಲ್ಲೆಲ್ಲ ಪಾಸಿಟಿವ್ ಎಕ್ಸ್ಪೆಕ್ಟೇಷನ್ ಸಹಜವಾಗಿ ರೂಪುಗೊಳ್ಳುತ್ತೆ. ಇನ್ನು ಮೂರನೆಯದು ಬಹಳ ಮುಖ್ಯವಾಗಿದ್ದು, ನಮ್ಮ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ನಮ್ಮ ಹೊರಗಡೆಯ ಸನ್ನಿವೇಶದಿಂದ ಬರುತ್ತೆ. ಅಂದ್ರೆ ನಾವು ಯಾರ ಜೊತೆಗೆ ಇರ್ತೇವೆ ಅವರಿಂದ ನಮಗೆ ಅವರ ಭಾವನೆಗಳು, ಅವರ ಎಕ್ಸ್ಪೆಕ್ಟೇಷನ್ಸ್ಗಳೆಲ್ಲ ನಮಗೂ ಕೂಡ ಆಟೋಮೆಟಿಕ್ ಆಗಿ ಟ್ರಾನ್ಸ್ಮಿಟ್ ಆಗತ್ತೆ. ಯಾರು ಯಾವಾಗ್ಲೂ ಏನೋ ಕೆಡುಕಾಗತ್ತೆ, ಇದು ಹಾಳಾಗತ್ತೆ, ಅದು ಮುರಿದು ಹೋಗತ್ತೆ ಅಲ್ವಾ, ಇನ್ನೇನೋ ಬಿದ್ದು ಹೋಗುತ್ತೆ, ಆಕ್ಸಿಡೆಂಟ್ ಆಗತ್ತೆ, ಆ ಕಾಯಿಲೆ ಬರುತ್ತೆ, ಯುದ್ಧ ಆಗತ್ತೆ, ದೇಶ ಎಲ್ಲ ಕೆಟ್ಟೋಗುತ್ತೆ, ಪ್ರಳಯ ಆಗತ್ತೆ, ಇಂಥದ್ದನ್ನೆಲ್ಲ ತಲೆಯಲ್ಲಿ ತುಂಬಿಕೊಂಡು ಓಡಾಡ್ತಾ ಇರ್ತಾರಲ್ಲ, ನೀವು ಅಂತಹವ್ರ ಜೊತೆಗೆ ತುಂಬಾ ಜಾಸ್ತಿ ಸಮಯವನ್ನ ಕೊಟ್ರೆ, ಅವ್ರ ಜೊತೆಗೆ ತುಂಬಾ ಫ್ರೆಂಡ್ಶಿಪ್ ಮಾಡಿದ್ರೆ ಖಂಡಿತ ಅವರ ಎಲ್ಲ ಎಕ್ಸ್ಪೆಕ್ಟೇಷನ್ಗಳು ಕೂಡ ನಿಮ್ಮ ಮೇಲೆ ಪ್ರಭಾವ ಬೀರುತ್ತೆ. ನಿಮ್ಮಲ್ಲೂ ಆ ತರ ಎಕ್ಸ್ಪೆಕ್ಟೇಷನ್ ತನ್ನಷ್ಟಕ್ಕೆ ಶುರುವಾಗತ್ತೆ. ಅದೆಲ್ಲ ಸುಳ್ಳು ಅಂತ ಇರಬಹುದು, ಆದ್ರೆ ಅದಕ್ಕೆ ಹಿಂದ್ಗಡೆಗೆ ಒಂದು ಭಾವನೆಯ ಶಕ್ತಿ ಇದ್ದೇ ಇರುತ್ತೆ ಅಲ್ವಾ. ಈಗ ಒಂದು ದುಃಖದ ಸಿನಿಮಾ ನೋಡ್ಕೊಂಡು ಅಳ್ತಾರಲ್ಲ, ದುಃಖದ ಸಿನಿಮಾ ನೋಡ್ಕೊಂಡು ಕಣ್ಣಲ್ಲಿ ಧಾರಾಕಾರ ನೀರು ಹರಿಸ್ತಾರಲ್ಲ, ಅವರಿಗೆ ಅದು ಬರೀ ಸಿನಿಮಾ ಸುಳ್ಳು ಸುಳ್ಳು ಕತೆ ಅಂತ ಗೊತ್ತಿರುತ್ತೆ, ಆದ್ರೆ ದುಃಖ ಬಂದೇ ಬರುತ್ತೆ. ಯಾಕೆ ಅಂದ್ರೆ ಭಾವನೆಗಳು ನಮ್ಮ ಈ ಮನಸ್ಸಿದೆಯಲ್ಲ, ಮನಸ್ಸಿನ ಪದರಗಳನ್ನ ದಾಟಿ ಒಳಗಡೆ ಇಳಿಯುತ್ತೆ. ನಿಮಗೆ ಗೊತ್ತಿರಬಹುದು ಪ್ರಳಯ ಆಗೋದಿಲ್ಲ ಅಂತ, ಆದ್ರೆ ಪ್ರಳಯದ ಬಗ್ಗೆನೆ ಮಾತಾಡುವವ್ರ ಜೊತೆಗೆ ಬಹಳ ಹೊತ್ತು ಇದ್ರೆ ಅವರ ಪ್ರಳಯದ ಎಕ್ಸ್ಪೆಕ್ಟೇಷನ್ ನಿಮ್ಮ ಒಳಗಡೆಗೆ ತಲುಪುತ್ತೆ, ನಿಮಗೆ ಗೊತ್ತಿದ್ರು ಕೂಡ. ಆದ್ರಿಂದ ನಾವು ಯಾರು ಧನಾತ್ಮಕವಾಗಿ ನಿರೀಕ್ಷೆ ಮಾಡ್ತಿರ್ತಾರಲ್ಲ ಅಂತಹವರ ಸಂಘದಲ್ಲಿರುವುದು ಕೂಡ ಬಹಳ ಮುಖ್ಯವಾಗಿದ್ದು. ಇದು ಮೂರು ಸೂಚನೆ. ಆದ್ರೆ ಈ ಮೂರು ಸೂಚನೆಗಳನ್ನ ನೀವು ಪಾಲಿಸಿಕೊಳ್ಳಲಿಕ್ಕೆ ಸ್ವಲ್ಪ ದಿವಸ ಬೇಕಾಗಬಹುದು ಅಭ್ಯಾಸ ಮಾಡ್ಕೊಳ್ಳಲಿಕ್ಕೆ, ಅಫ್ಕೋರ್ಸ್. ಆದ್ರೆ ಇದನ್ನ ಅಭ್ಯಾಸ ಮಾಡಿದ್ರೆ ಜೀವನದಲ್ಲಿ ಎಲ್ಲದಕ್ಕಿಂತ ದೊಡ್ಡದನ್ನ ಅಭ್ಯಾಸ ಮಾಡಿದ ಹಾಗೆ. ಯಾಕೆಂದ್ರೆ ಬಾಕಿ ಇದನ್ನೆಲ್ಲ ನೀವು ಈ ಮೂರರ ಅಭ್ಯಾಸದ ಮೂಲಕ, ಅಂದ್ರೆ ನಿಮ್ಮ ನಿರೀಕ್ಷೆಗಳನ್ನ ಧನಾತ್ಮಕವಾಗಿ ಮಾಡಿಕೊಳ್ಳುವ ಮೂಲಕ ಬಾಕಿ ಇದನ್ನೆಲ್ಲ ಸರಿ ಮಾಡ್ಕೊಳ್ಳೋದಕ್ಕೆ ಖಂಡಿತ ನಿಮಗೆ ದಾರಿ ಆಗತ್ತೆ ಅಲ್ವಾ. ಸೊ ನಿಮಗೆ ಏನ್ ಅನ್ನಿಸ್ತು ಈ ವಿಡಿಯೋದಿಂದ, ಈ ವಿಷಯಗಳನ್ನ ಕೇಳಿ ಅಂತ ದಯವಿಟ್ಟು ಕೆಳಗಡೆಗೆ ಕಾಮೆಂಟ್ ಮಾಡಿ. ನನ್ನ ಫ್ರೀ ಪ್ರೋಗ್ರಾಮ್ಗಳಲ್ಲಿ ಭಾಗವಹಿಸಲಿಕ್ಕೆ ಅಪೇಕ್ಷೆ ಇದ್ರೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಅಲ್ಲಿಂದ ಕಾರ್ಯಕ್ರಮದ ಡೀಟೇಲ್ಸ್ ಅನ್ನ ಪಡೆದುಕೊಂಡು ಫ್ರೀ ಪ್ರೋಗ್ರಾಮ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ. ಆನ್ಲೈನ್ ಟ್ರೈನಿಂಗ್ಗಳಿರುತ್ತೆ. ಧನ್ಯವಾದಗಳು, ಮತ್ತೆ ಭೇಟಿಯಾಗೋಣ.